ಆತ್ಮೀಯರು ಅಂದ್ರೆ ಇವರು ಹಾಸನದವ್ರೆ, ಅವರು ಹಾಸನದವ್ರೆ, ನಾನು ಹಾಸನದವನೇ. ಈಗ ನಿಮ್ಮ ಪ್ರಶ್ನೆಗಳು ಇವ್ರಿಗೆ ಜಾಸ್ತಿ ಬಂದ್ರೆ ಈ ಉತ್ತರಗಳು ಜಾಸ್ತಿ ಸಿಗುತ್ತೆ ಕೃಷ್ಣ ಅವ್ರ ಹತ್ರ.
ಅಲ್ಲ, ಎಲ್ಲವೂ ನಿಮ್ಗೆ ಗೊತ್ತಿತ್ತಾ ಅಂತ ಮೊದ್ಲೇ? ಎಲ್ಲವೂ ಮೊದ್ಲೇ ನಿಮ್ಗೆ ಗೊತ್ತಿತ್ತಾ ಸರ್?
ಖಂಡಿತ ಇಲ್ಲ, ನಮಗೆ ಗೊತ್ತಿರಲಿಲ್ಲ.
ಆಪ್ತರಲ್ವಾ ಸರ್ ಅದು?
ಇಲ್ಲ ಇಲ್ಲ, ಆ ಥರ ಏನೇಂಗಿಲ್ಲ. ನಮ್ಮ ಇವರು SG ಅವರು ಬಂದು ಒಂದ್ಸರಿ ಹೇಳಿದರು, ಒಂದು
ಅಂದರೆ SIT ಅವ್ರು ನಿಮ್ಮನ್ನು ತನಿಖೆ ಮಾಡಬೇಕು ಅಂತಾಯಿತು.
ಮಾಡಲಿ ಸರ್ ಪರವಾಗಿಲ್ಲ. SG ಅವ್ರು ಬಂದು ಹೇಳಿದರು ನಮಗೆ, ಒಂದು ಸಿಂಗಲ್ ಲೈನ್ ಕತೆ ಹೇಳಿದ್ರು. ಒಂದು ಒಂಟಿ ಮನೇಲಿ ಒಂದು ಈ ಥರ ಸ್ಟೋರಿ ನಡೀತದೆ, ಅವ್ರ ಕ್ಯಾರೆಕ್ಟ್ರು ಅದೇ ನೋಡಿದ್ರಲ್ಲ ಆ ಥರ ಇರುತ್ತೆ ಅಂತ ಹೇಳಿದರು. ಆವಾಗ ನಾನು ಒಂದು ಸ್ವಲ್ಪ ಅದಕ್ಕೆ ಹೇಳಿದೆ, ಸ್ವಲ್ಪ ಕೆಲವು ಪಾಯಿಂಟ್ಸ್ಗಳೆಲ್ಲ ಹೇಳಿದೆ. ಆಮೇಲೆ ಶೂಟಿಂಗ್ನ ನಮ್ಮ ಭಾಗದಲ್ಲೇ ಮಾಡೋಣ ಅಂತಲೂ ಹೇಳಿದೆ. ಹೊಳೆನರಸೀಪುರ, ಅರಕಲಗೂಡು, ಹಾಸನು ಮತ್ತು ಸಕಲೇಶ್ಪುರ ಈ ಭಾಗದಲ್ಲಿ ಶೂಟಿಂಗ್ ಮಾಡಿದೆ ನಾವು. ಹಾಂ, ಇಷ್ಟ ಆಗಿದೆ. ಇಲ್ಲ ಸರ್, ಗೊತ್ತಿಲ್ಲ, ಅಷ್ಟೇ ನಮಗೆ ಗೊತ್ತಿರಲಿಲ್ಲ. ಇದಾದಮೇಲೆ ನಾನು ಅವರಿಗೆ ಕೆಲವು ಪಾಯಿಂಟ್ಸ್ಗಳೆಲ್ಲ ಹೇಳಿದೆ ನಾನು. ಅದಾದಮೇಲೆ ಟೀಸರ್ಗಳೆಲ್ಲ ವರ್ಕೌಟ್ ಮಾಡಿದೆ.
ಇನ್ಸಿಡೆಂಟ್ ಆದಮೇಲೆ ಮಾಡಿದ್ದು ಎಡಿಟ್ ಅಲ್ವಾ ಇದು?
ಇಲ್ಲ ಇಲ್ಲ, ಸೆನ್ಸಾರೇ ಒಂದು ವರ್ಷ ಆಗೋಗಿದೆ.
ಇಲ್ಲ ಇಲ್ಲ, ಮುಂಚೆನೇ ನಡೆದಿತ್ತು.
ಅಲ್ಲಲ್ಲ, ಟೀಸರ್.
ಅದೇ ಹೇಳಿದ್ನಲ್ಲ, ಫಸ್ಟ್ ನಾವು ಒಂದಷ್ಟು ಮಾಡಿದ್ವಿ ಟೀಸರ್. ಆಲ್ಮೋಸ್ಟ್ ಸಾಂಗ್ ರಿಲೀಸ್ ಮಾಡೋ ದಿವಸನೇ ಟೀಸರ್ಸು ಎಲ್ಲ ರೆಡಿ ಮಾಡಿ ಮಾಡಿದ್ವಿ. ಬಟ್ ನಾವೇನಂತ ಅಂದ್ಕೊಂಡ್ವಿ ಅಂದ್ರೆ, ಒಂದೊಂದು ಪಾಯಿಂಟ್ನ ಒಂದೊಂದು ಏನ್ ಸಾಂಗ್ ಒಂದು ಮಾಡಿದ್ರೆ ಆ ಸಾಂಗ್ ಬಗ್ಗೆ ಒಂದಷ್ಟು ವಿಚಾರ ಚೆನ್ನಾಗಿರುತ್ತೆ. ಒಂದೊಂದು ಪಾಯಿಂಟ್ ಬಂದಾಗ point to point ಬಂದಾಗ ಪಾಯಿಂಟ್ ಟು ಪಾಯಿಂಟ್ ನಾವು ಅದನ್ನ ನೀವುಗಳು ಬರೀಕಾಗ್ಲಿ ನೀವು ಕೇಳಕ್ಕಾಗ್ಲಿ ಚೆನ್ನಾಗಿರುತ್ತೆ ಅನ್ನೊಂದು ಪಾಯಿಂಟ್ ಅಲ್ಲಿ ಸಾಂಗ್ ಮಾತ್ರನೇ ಮಾಡಿದ್ವಿ. ಅವಾಗ್ಲೂ ಕೂಡ ಎಲ್ಲ ಸಾಂಗು ಮಾಡಿಲ್ಲ, ಎಲ್ಲ ಸಾಂಗು ಮಾಡ್ಬೋದಿತ್ತು ಕೂಡ. ಅವತ್ತೂ ಎಲ್ಲ ಸಾಂಗು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಒಂದೊಂದು ಸಾಂಗೆ ಒಂದೊಂದು ಸರಿ ಮಾಡೋಣ, ಒಂದಷ್ಟು ನಿಮ್ಗಳ ಜೊತೆ ಭೇಟಿ ಆಗ್ಲಿಕ್ಕೆ ಒಂದು ಅವಕಾಶ ಸಿಗುತ್ತೆ ನಮಗೂ. ನಾವು ಆ ಥರ ಹೋಗೋದ್ರಿಂದ ಒಂದು ಪ್ರೆಸ್ ಮೀಟ್ ಮಾಡಿ ರಿಲೀಸ್ ಮಾಡ್ಬಿಟ್ರೆ ನಿಮ್ಗಳ ಭೇಟಿ ನಮ್ಗೆ ಸಿಕ್ಕಲ್ಲ, ಒಂದು ಪಾಯಿಂಟ್. ಲಾಸ್ಟ್ ಪಿಕ್ಚರ್ ನಾನು ಸಮರ್ಥ ಮಾಡಿದಾಗ ಒಂದೇ ಪ್ರೆಸ್ ಮೀಟೇ ನಮ್ಗಾಗಿತ್ತು. ಸೊ ನಿಮ್ ಜೊತೆ ನಾವು ಕನ್ವೆನ್ ನೀವು ನಾವು ಮಾತಾಡಿಲ್ಲ ಅಂತ ಅಂದ್ರೆ ನಮ್ಮ ವಿಚಾರನೂ ತಿಳಿಯಕ್ಕಾಗಲ್ಲ. ಲಾಸ್ಟ್ ಟೈಮ್ ನಮ್ಗೆ ಅದೇ ಸಮಸ್ಯೆ ಆಯ್ತು. ಪಿಕ್ಚರ್ ರಿಲೀಸ್ ಮಾಡಿದ್ವಿ ಗ್ರ್ಯಾಂಡ್ ಆಗಿ, ಬಟ್ ನಮ್ಮ ಪಿಕ್ಚರ್ ಇದೆ ಅನ್ನೋದೇ ದೊಡ್ಡದಾಗಿ ಗೊತ್ತಾಗ್ದಂಗೆ ಆಯ್ತು. ಸೊ ನಿಮ್ಮ ಮಹತ್ವ, ನಿಮ್ಮ ಒಂದು ಪಾತ್ರ ತುಂಬಾ ಇರುತ್ತೆ ಒಂದು ಸಿನಿಮಾ ಮೇಲೆ. ಹಾಗಾಗಿ ಒಂದಷ್ಟು ನಿಮ್ ಜೊತೆ ಭೇಟಿ ಆಗ್ಬೇಕು ಅನ್ನೋ ಉದ್ದೇಶದಿಂದ.